ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಮೀಸಲಾತಿಯನ್ನು ರದ್ದುಗೊಳಿಸುತ್ತೇನೆ ಎಂಬ ಹೇಳಿಕೆಯನ್ನು ನೀಡಿರುವ ರಾಹುಲ್ ಗಾಂಧಿಯವರ ವಿರುದ್ಧ ಇಂದು ನಗರದ ಟೌನ್ ಹಾಲ್ ಆವರಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ mysuru ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಎಸ್ಸಿ ಎಸ್ಟಿ ಒಬಿಸಿ ಮೋರ್ಚಾಗಳ ವತಿಯಿಂದ ಪ್ರತಿಭಟನಾ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಶಾಸಕರಾದ ಟಿಎಸ್ ಶ್ರೀವತ್ಸ, ಮಾಜಿ ಶಾಸಕರುಗಳಾದ ಎನ್ ಮಹೇಶ್, ಹರ್ಷವರ್ಧನ್, ಎಲ್ ನಾಗೇಂದ್ರ, ಬಿಜೆಪಿಯ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಎಲ್ಆರ್ ಮಹದೇವಸ್ವಾಮಿ, ನಗರ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರಿಧರ್, ಮಾಜಿ ಮೇಯರ್ ಶಿವಕುಮಾರ್, ಮಾಜಿ ಉಪ ಮೇಯರ್ ಶೈಲೇಂದ್ರ ರವರು ಸೇರಿದಂತೆ ಎಸ್ಸಿ ಎಸ್ಟಿ ಒಬಿಸಿ ಮೋರ್ಚಾಗಳ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು ಪ್ರತಿಭಟನಾ ಸಭೆಯಲ್ಲಿ ಹಾಜರಿದ್ದರು.
ಅಂತ ಇದೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಮೀಸಲಾತಿ ಫಿಫ್ಟೀನ್ ಫೋರ್. ಸಿಕ್ಸ್ಟೀನ್ ಫೋರ್ ಏನು ಅಂತಂದ್ರೆ ಉದ್ಯೋಗ, ಸಾರ್ವಜನಿಕ ಉದ್ಯೋಗಗಳಲ್ಲಿ S C S T ಒಬಿಸಿಗಳಿಗೆ ಮೀಸಲಾತಿ. ರಾಹುಲ್ ಗಾಂಧಿಗೆ ಅರ್ಥ ಆಗದೆ ಇರೋ ವಿಚಾರ ಏನು ಅಂತಂದ್ರೆ, ನಾವು ಅರ್ಥ ಮಾಡಿಸ್ಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಅನುಚ್ಛೇದ ಹದಿನೈದು ನಾಲ್ಕು ಹದಿನಾರು ನಾಲ್ಕು ಮೂಲಭೂತ ಹಕ್ಕುಗಳು, ಮೂಲಭೂತ ಹಕ್ಕುಗಳನ್ನೇ ಕಾಂಗ್ರೆಸ್ ಬಂದ್ರೆ ಬದಲಾಯಿಸ್ತೀರಿ ಅಂತ ಹೇಳೋ ಸೊಕ್ಕಿದೆಯಲ್ಲ ಇವ್ರಿಗೆ. ಆಗುತ್ತೇನ್ರಿ ಮೂಲಭೂತ ಹಕ್ಕುಗಳನ್ನ ಚೇಂಜ್ ಮಾಡಕ್ಕೆ? ಸಾಧ್ಯ ಇದೆಯಾ? ಆದ್ರೆ ಚೇಂಜ್ ಮಾಡ್ತಾರಂತೆ. ರಾಹುಲ್ ಗಾಂಧಿ ಅಲ್ಲ, ಅವ್ರ ಅಪ್ಪ ಬಂದ್ರು ಆಗಲ್ಲ, ಅವ್ರ ತಾತ ಬಂದ್ರು ಆಗಲ್ಲ, ಅವ್ರ ಮುತ್ತಾತ ಬಂದ್ರು ಆಗಲ್ಲ. ಹಂಗೆ ನಮ್ಮಪ್ಪ S C S T ಒಬಿಸಿಗಳಿಗೆ ಸಿಗ್ತಕ್ಕಂತ ಮೀಸಲಾತಿಯನ್ನ ಮೂಲಭೂತ ಹಕ್ಕುಗಳಲ್ಲಿ ಸೇರ್ಸಿಟ್ಬಿಟ್ಟು ಹೋಗಿದ್ದಾರೆ. ಮೂರನೇ ಮೀಸಲಾತಿ ಯಾವುದು ಅಂದ್ರೆ ಅನುಚ್ಛೇದ ಮುನ್ನೂರ ಮೂವತ್ತು. ಮುನ್ನೂರ ಮೂವತ್ತೇಳು ಅಂತಂದ್ರೆ ಲೋಕಸಭೆನಲ್ಲಿ ನೂರ ಇಪ್ಪತ್ತೊಂದು ಕ್ಷೇತ್ರಗಳು ಮೀಸಲು ಕ್ಷೇತ್ರಗಳಿದೆಯಲ್ಲ, ಆ ಮೀಸಲು ಕ್ಷೇತ್ರಗಳ ನಿರ್ಮಾಣ ಮಾಡಲಿಕ್ಕೆ ಮುನ್ನೂರ ಮೂವತ್ತರಲ್ಲಿ ಅವಕಾಶ ಇದೆ. ಮುನ್ನೂರ ಮೂವತ್ತೆರಡು ರಾಜ್ಯದ ಎಲ್ಲ ವಿಧಾನಸಭೆಗಳಲ್ಲಿ ನಮಗೆ ಐವತ್ತೊಂದು ಎಸ್ ಸಿ ಎಸ್ ಟಿಗಳಿಗೆ ಐವತ್ತೊಂದು ಸೀಟ್ಗಳು ಮೀಸಲಿದೆಯಲ್ಲ, ಅದು ಮುನ್ನೂರ ಮೂವತ್ತೆರಡು. ಅದನ್ನು ಬದಲಾವಣೆ ಮಾಡಿಬಿಡ್ತಾರೆ ಅಂತ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಎರಡ್ ಸಾವಿರದ ಮೂವತ್ತರವರೆಗೂ ಅಮೆಂಡ್ ಮಾಡಿ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾರು ಮೀಸಲಾತಿ ಪರ ಇರೋರು? ಮೀಸಲಾತಿ ಪರ ಇರೋರು ಯಾರು? ಮೀಸಲಾತಿ ವಿರುದ್ಧ ಇರೋರು ಯಾರು?
ಇದನ್ನ ಹೇಳ್ಬೇಕು ನಾವು. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಸಾವಿರದ ಒಂಬೈನೂರ ಅರವತ್ತೊಂದು ಜೂನ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಆಧುನಿಕ ಭಾರತದ ನಿರ್ಮಾತೃ ಅಂತ ಕರೆಯುವಂತಹ ಜವಾಹರ್ಲಾಲ್ ಜವಾಹರ್ಲಾಲ್ ನೆಹರು ಅವರು ಮುಖ್ಯಮಂತ್ರಿಗಳು ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದ ಡೀಟೇಲ್ಸ್ ಇಲ್ಲಿದೆ. ಇದನ್ನ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಪಾರ್ಲಿಮೆಂಟ್ ಅಲ್ಲಿ ಕೂಡ ಮಾತಾಡಿದ್ದಾರೆ. ಇದು ಏನಿದೆ ಅಂತಂದ್ರೆ ಸ್ನೇಹಿತರೆ, ನೆಹರು ಹೇಳ್ತಾರೆ, ನಾನು ಯಾವುದೇ ರೀತಿಯ ಮೀಸಲಾತಿಗೆ ವಿರುದ್ಧ ಇದ್ದೀನಿ, ನೀವು ವಿರೋಧ ಮಾಡಿ, ಯಾಕೆಂದ್ರೆ ಮೀಸಲಾತಿಯಿಂದ ಅದಕ್ಷತೆ ಸೃಷ್ಟಿಯಾಗುತ್ತೆ ಆಡಳಿತ ವ್ಯವಸ್ಥೆ ಒಳಗಡೆ. ಇಡೀ ದೇಶ ಎರಡನೇ ದರ್ಜೆಯ ದೇಶ ಆಗೋಗ್ತದೆ ಮೀಸಲಾತಿಯಿಂದ ಅಂತ ಹೇಳ್ತಾರೆ. ಯಾರು ಹೇಳಿದ್ದಿದ್ನ? ಯಾರು? ರಾಹುಲ್ ಗಾಂಧಿ ಅವರ ತಾತ. ಹಲೋ, ಗೊತ್ತಾಯ್ತಾ ಎಲ್ಲಿಂದ ಬರ್ತಾ ಇತ್ತು ಬ್ಲಡ್ ಅಂತ? ಇದು ಅವರ ಸ್ಟ್ಯಾಂಡ್. ಮತ್ತೊಂದು ವಿಚಾರ, ಒಬಿಸಿ ಸಮಾಜದ ಬಂಧುಗಳಿದ್ದಾರೆ, ಇವ್ರಿಗೆ ಅರ್ಥ ಮಾಡಿಸ್ಲಿಕ್ಕೋಸ್ಕರ ಹೇಳ್ತೀನಿ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಮಂತ್ರಿ ಪದವಿಗೆ ರಾಜೀನಾಮೆ ಕೊಟ್ಟರು. ಐದು ಕಾರಣಗಳಿದೆ. ಅದರಲ್ಲಿ ಬಹಳ ಮುಖ್ಯವಾದಂತ ಕಾರಣ ಏನು ಅಂತಂದ್ರೆ, ಸಂವಿಧಾನದ ಅನುಚ್ಛೇದ ಮುನ್ನೂರ ನಲವತ್ತನ್ನ ಜಾರಿ ಮಾಡುವಂತ ನೆಹರುಗೆ ಮೂರು ಸತಿ ಕ್ಯಾಬಿನೆಟ್ ಅಲ್ಲಿ ಮಂಡನೆ ಮಾಡ್ತಾರೆ. ಮುನ್ನೂರ ನಲವತ್ತೇನು ಅಂತಂದ್ರೆ ಎಸ್ ಸಿ ಎಸ್ ಟಿಗಳ ರೀತಿನೇ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಯಾರು ಅಂತ ಗುರುತಿಸಿ ಅವ್ರಿಗೂ ಮೀಸಲಾತಿ ಕೊಡ್ಬೇಕು ಅಂತ ಹೇಳಿ ಆಯೋಗ ರಚನೆ ಮಾಡಿಸು ಅಂತ ಹೇಳಲಿಕ್ಕೆ ಮೂರು ಸತಿ ಕ್ಯಾಬಿನೆಟ್ ಮುಂದೆ ತರ್ತಾರೆ. ನೆಹರು ಅದನ್ನ ಕೇರ್ ಮಾಡದೇ ಇದ್ದಾಗ ರಾಜೀನಾಮೆ ಪತ್ರನ ನೆಹರು ಮುಖಕ್ಕೆ ಬೀಸಾಕ್ಬಿಟ್ಟು ಆಚೆ ಬರ್ತಾರೆ. ಸೊ ಹಿಂದುಳಿದ ವರ್ಗಗಳ ಪರವಾಗಿ ರಾಜೀನಾಮೆ ಕೊಟ್ಟಿದ್ದ್ಯಾರು? ಯಾರು? ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಅಂತ ಬಾಬಾ ಸಾಹೇಬ್ರನ್ನ ಹಿಂದುಳಿದ ವರ್ಗಗಳಿಗೆ ಪರಿಚಯ ಮಾಡಿಸ್ಬೇಕಾಗಿದೆ ನಾವು. ಬಾಬಾ ಸಾಹೇಬ್ ರಾಜೀನಾಮೆ ಕೊಟ್ಟ ಮೇಲೆ ಐವತ್ ಮೂರರಲ್ಲಿ ಯಾಕೆ ಏನಾಯ್ತು? ಐವತ್ ಮೂರರಲ್ಲಿ ನೆಹರು ಸರ್ಕಾರ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ ನೇಮಕ ಮಾಡ್ತಾರೆ. ಅದರ ಹೆಸರು ಕಾಕಾ ಕಲೇಲ್ಕರ್ ಅಂತ. ನಾನು ಇಲ್ಲಿಂದ ಆಚೆಗೆ ಮಾತಾಡ್ತಾ ಇದ್ದೀನಲ್ಲ, ಇದೆಲ್ಲ ಸಿದ್ದರಾಮಯ್ಯನವ್ರಿಗೆ ಗೊತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.